So guys, welcome back with another video. Date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ರಿಲೇಟೆಡ್ ಒಂದು ಪ್ರೋಮೋ ಬಂದಿದೆ, ನೋಡ್ಕೊಬೇಡ, ಆಮೇಲೆ ಮಾತಾಡೋಣ ಬನ್ನಿ.
ಗೌತಮಿ ಅವರು ಆಡಿಸಿದ ಹಾಗೆ ಆಡೋ ಕೈಗೊಂಬೆ ಮಂಜು.
ಹೌದಾ?
ಗೌತಮ್ ಅವ್ರು ಹೇಳ್ತಾರೆ, ಇದು ಮಾಡ್ಬೇಡ, ಅದು ಹಂಗಲ್ಲ ಹಿಂಗೆ ಅಂತ ಹೇಳಿದ್ರೆ ಅದನ್ನ ಒಪ್ಕೊಂತಾರೆ ಸರ್ ಮಂಜಣ್ಣ.
ಮಂಜಣ್ಣನ್ಗೆ ಬೇರೆನೇ ಇರುತ್ತೆ. ಗೌತಮಿ ಅವ್ರು ಅದನ್ನ ಹೇಳಿದಾಗ ಅವರು ಕೂಡ ಅದನ್ನ ಒಪ್ಕೋತಾರೆ.
ಎಕ್ಸ್ಪ್ಲೇನ್ ಮಾಡ್ತೀನಿ ಆಮೇಲೆ.
ನೀವು ಈ ಮನೆಯಲ್ಲಿ ಯಾರನ್ನ ಮೆಚ್ಚಿಸ್ಬೇಕು?
ಸರ್, ಯಾರು ಮೆಚ್ತಾರೆ ನೀವು? ಸರ್, ಇಲ್ಲ ಸರ್.
ಮಂಜು ಅವರೇ?
ಗೌತಮಿ ಅಣ್ಣ.
ನೀವು ಮೆಚ್ಚಿ ಗೌತಮಿನ?
ಯಾಕಪ್ಪ?
ಅಲ್ಲ, ನಾ ಏನು ಮೆಚ್ಚಿಸ್ತಾರೆ?
ಅಲ್ಲ ಪಲ್ಲ ಬೇಡ, ಮೆಚ್ಚಿ ಮೆಚ್ಚಿ.
ಕಾಟ್ಲೆ.
ನನಗೆ ಮೆಚ್ಚಿಸೋ ಪ್ರಯತ್ನ ಏನಕ್ಕೆ? ಗೌತಮಿನ ಮೆಚ್ಚಿಸೋಂಥ ಪ್ರಯತ್ನ ಮಾಡ್ತಿದ್ರೆ ದಯವಿಟ್ಟು ಮಾಡಬೇಡಿ.
ಹೌದು, ಮಾಡಬಾರ್ದು.
ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಇಲ್ಲಿ ಇವಾಗ ಎಸ್ ಆ್ಯಂಡ್ ನೋ ರೌಂಡಲ್ಲಿ ಬಂದಿರುವಂಥ ಪ್ರಶ್ನೆ, ತುಂಬ ಜನ ಎಸ್ ಅಂತ ಕೊಟ್ಟಿದ್ದಾರೆ, ಇನ್ನು ಸ್ವಲ್ಪ ಜನ ನೋ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ನನ್ನ ಪ್ರಕಾರ ಮಂಜಣ್ಣ ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ಜೊತೆಗೆ ಏನೋ ಒಂದು ಸಜೆಷನ್ ಹೇಳಿದಾಗ ಅಥವಾ ಏನಾರು ಮಾತು ಹೇಳಿದಾಗ ಕೇಳಿರ್ಬೋದು, ಬಟ್ ಅವ್ರು ಹೇಳಿದ ತಕ್ಕಂತೆ ಕುಣಿಯುವಂಥ ವ್ಯಕ್ತಿ ಅಂತೂ ಮಂಜಣ್ಣ ಅಲ್ಲ. ಆ ಥರ ಅನ್ಕೊಂಡ್ರೆ ದಡ್ಡತನ ಅನ್ಸುತ್ತೆ. ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು ತ್ರಿವಿಕ್ರಮ್ ಮತ್ತೆ ಮಂಜಣ್ಣ ಏನು ಮಾಡ್ತಿದ್ರು, ಏನು ಒಪ್ಪಂದ ಮಾಡ್ಕೊಂಡಿದ್ದಾರೆ ಅಂತ ಅಲ್ಲೇ ಗೊತ್ತಾಗುತ್ತೆ. ಮಂಜಣ್ಣನ ಪ್ಲಾನ್ಗಳು ಬೇಜಾನಿದೆ. ಸೊ ಇಲ್ಲಿ ಎಷ್ಟೋ ಜನ ಅದನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿ ಎಡಗಿದ್ದಾರೆ ಅಂತ ಅನ್ಸುತ್ತೆ. ಮೇನಾಗಿ ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ.
ಗೌತಮಿ ಅವರು ಆಡಿಸಿದ ಹಾಗೆ ಆಡೋ
ಆ್ಯಂಡ್ ಅದರಲ್ಲೂ ಕೂಡ ಅವ್ರು ಆಡಿಸಿದ ಥರ ಆಟ ಆಡುವಂಥ ಆಟಗಾರ ಅಂತೂ ಮಂಜಣ್ಣ ಅಲ್ಲ.
ಕೈಗೊಂಬೆ ಮಂಜು.
ಗೌತಮ್
ಆಮೇಲೆ ಏನು ಗೊತ್ತಾ, ಕೈ ಗೊಂಬೆ ಅನ್ನೋದಿದೆಯಲ್ಲ, ಅದು ಅರ್ಥ ಅವ್ರು ಕುಣಿಸ್ದಂಗೆ ಕುಣಿಯುವಂಥದ್ದು, ಓಕೆನಾ? ಅಂದರೆ ಸ್ವಂತವಾಗಿ ಏನು ಮಾಡಲ್ಲ. ಗೌತಮ್ ಏನು ಹೇಳ್ತಾರೆ, ಏನು ಮಾಡು ಅಂತ ಹೇಳ್ತಾರೆ, ಅದನ್ನೇ ಮಾಡುವಂಥದ್ದು. ಆ ಥರ ನೋಡಿದಾಗ ಆ್ಯಂಗಲಲ್ಲಿ ನಿಜವಾಗ್ಲೂ ಮಂಜಣ್ಣ ಆ ಥರ ಇಲ್ಲ ಅಂತ ನನಗನ್ಸುತ್ತೆ.
ಅವ್ರು ಹೇಳ್ತಾರೆ, ಇದು ಮಾಡ್ಬೇಡ, ಅದು ಹಂಗಲ್ಲ ಹಿಂಗೆ ಅಂತ ಹೇಳಿದ್ರೆ ಅದನ್ನ ಒಪ್ಕೊಂತಾರೆ ಸರ್ ಮಂಜಣ್ಣ.
ಇವಾಗ ನೀವೇ ನೋಡಿ, ಈಗ ಅದು ಮಾಡಬೇಡ, ಇದು ಮಾಡಬೇಡ, ಅದು ತಪ್ಪಾಗಿದೆ ಇದು ಅಂತ ಹೇಳಿದಾಗ ಯಾರೇ ಆಗ್ಬೋದು, ಅವರ ಫ್ರೆಂಡ್ ಸರ್ಕಲ್ ಯಾರು ಬೇಕಾದ್ರೂ ಹೇಳ್ಬೋದು. ಇವಾಗ ಗೌತಮಿ ಮಂಜಣ್ಣಗೆ ತುಂಬ ಹತ್ರ ಇದ್ದಾರೆ. ಸೊ ಹಿಂಗಿರ್ಬೇಕಾದ್ರೆ ಹಂಗೆ ಹೇಳೋದ್ರಲ್ಲೂ ಕೂಡ ಏನು ತಪ್ಪಿಲ್ಲ ಅಂತ ಅನ್ಕೋತೀನಿ. ಬಟ್ ಇದನ್ನ ಬೇರೆ ಥರ ತಗೋತಿದ್ದಾರೆ, ಒಂದು ಸಜೆಷನ್ ಅಂತ ಕೂಡ ತಗೋಬೋದು. ಈಗ ತುಂಬ ಜನ ತ್ರಿವಿಕ್ರಮ್ ಭವ್ಯ ಒಂದು ವಿಷಯನ ಹಿಂಗೆ ತಗೋತಾರೆ, ನಾನು ಆ ಥರ ನೋಡೋದಿಲ್ಲ. ಇಲ್ಲೂ ಕೂಡ ಅಷ್ಟೇ, ಮಂಜಣ್ಣ ಆಗ್ಬೋದು, ಗೌತಮಿ ಆಗ್ಬೋದು, ಒಂದು ಫ್ರೆಂಡ್ ಸರ್ಕಲ್ ಅಂತ ಬಂದಾಗ ಒಂದಿಷ್ಟು ಸಜೆಷನ್ ಕೊಡ್ತೀವಿ. ತಪ್ಪಾಗ್ತಿದೆ ಅಂದಾಗ ನಮ್ಗೆ ಹೇಗೆ ಅನಿಸ್ತದೆ ಅನಿಸುತ್ತೆ ನಮಗೆ ಡಿಪೆಂಡ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲು, ನಿಮ್ಮ ಫೇವ್ರೇಟ್ ಸ್ಪರ್ಧಿ ಏನೇ ತಪ್ಪು ತಪ್ಪಾಗಿ ಕಾಣಿಸಲ್ಲ, ಅದೇ ರೀತಿಯೇ ಅವರ ಫ್ರೆಂಡ್ ಸರ್ಕಲ್ ಇದ್ದಾಗ ತಪ್ಪಾಗಿ ಕಾಣಿಸ್ತಾನೆ ಕೂಡ ಇರ್ಬೋದು. ಜೊತೆಗೆ ನೀವು ಒಂದು ಸಲ ಆ ಫೇವ್ರೇಟ್ ಸ್ಪರ್ಧಿ ಬಿಟ್ಟು ಬೇರೆ ಸ್ಪರ್ಧಿನ ನಿಮ್ಮ ಫೇವ್ರೇಟ್ ಅಂತ ಅನ್ಕೊಂಡು ನೋಡಿ, ಅವ್ರು ಮಾಡೋದೆಲ್ಲ ಸರಿ ಅಂತ ಅನಿಸ್ತಿರುತ್ತೆ. ಅದೇ ರೀತಿಯೇ ಅಲ್ಲಿರುವಂಥವ್ರಿಗೂ ಕೂಡ ತಮ್ಮ ಫ್ರೆಂಡ್ ಆದವರು ಮಾಡ್ತಿರೋದೆಲ್ಲ ಸರಿ ಅನ್ಸುತ್ತೆ. ಅದೇ ಹೊರಗಡೆ ಬಂದಾಗ ಓ ತಪ್ಪು ಅಂತ ಅನ್ಸೋಕೆ ಶುರು ಆಗುತ್ತೆ. ಸೊ ಇದೆಲ್ಲ ಕಾಮನ್ ಆಗಿ ಇದೇ ರೀತಿ ಆಗುವಂಥದ್ದು. ಸೊ ಇದನ್ನ ಸ್ವಲ್ಪ ಬೇರೆ ಥರ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಡುತ್ತಿದ್ದಾರೆ ಅನ್ಸುತ್ತೆ, ಅರ್ಥ ಮಾಡ್ಕೊತಿದ್ದಾರೆ ಅಂತ ಅನ್ಸುತ್ತೆ.
ಮಂಜಣ್ಣನ್ಗೆ ಬೇರೆನೇ ಇರುತ್ತೆ. ಗೌತಮಿ ಅವ್ರು ಅದನ್ನ ಹೇಳಿದಾಗ ಅವರು ಕೂಡ ಅದನ್ನ ಒಪ್ಕೋತಾರೆ.
ಸೊ ಇಲ್ಲಿ ನೋಡಿ, ಈಗ ಮಂಜಣ್ಣ ತಲೆಯಲ್ಲಿ ಏನೋ ಒಂದು ಬೇರೆ ಇರುತ್ತೆ, ಓಕೆನಾ? ಸೊ ಗೌತಮಿ ಒಂದೇನೋ ಹೇಳ್ತಾರೆ, ಹಂಗೆ ಹೇಳಿದಾಗ ಮಂಜಣ್ಣ ಅದು ಒಪ್ಕೋತಾರೆ. ಯಾಕೆ ಒಪ್ಕೋತಾರೆ? ಸರಿ ಇದ್ರೆ ಒಪ್ಕೋತಾರೆ, ಇಲ್ಲಾಂದ್ರೆ ಒಪ್ಕೊಳ್ಳಲ್ಲ ತಾನೆ. ಇವಾಗ ಗೌತಮಿ ಹೇಳ್ದಂಗೆ ಎಲ್ಲ ಕುಣಿತಿದಾರ? ಖಂಡಿತವಾಗ್ಲೂ ಇಲ್ಲ. ಇವಾಗ ನೀವೇ ಎಷ್ಟೋ ವಿಷಯಗಳು ನೋಡಿದ್ದೀರಾ. ಆ್ಯಂಡ್ ಇಲ್ಲಿ ಮಂಜಣ್ಣ ಇಂಡಿವಿಜುವಲ್ ಆಗಿ ಆಡ್ತಾರೆ ಅಂತ ನಂಗೆ ಅನ್ಸುತ್ತೆ ಗೇಮ್ ಅಂತ ಬಂದಾಗ ಜೊತೆಗೆ, ಓಕೆನಾ? ಇಲ್ಲಿ ಇವ್ರು ಹೇಳೋ ಒಂದು ವಿಷಯ ಏನಿದೆ ಅವೆಲ್ಲ ಹೇಗೆ ಕಾಣಿಸುತ್ತೆ ಅಂದರೆ ಅವ್ರು ಕೊಡೋದು ಸಜೆಷನ್ ತಕೋತಿದ್ದಾರೆ ಅಂತ ಅಂತ ಅನ್ಕೋಬೋದಲ್ಲ. ಕುಣಿತಿದ್ದಾರೆ, ಅವರ ಏನು ಗೊಂಬೆ ಆಗ್ಬಿಟ್ಟಿದ್ದಾರೆ ಅಂತೆಲ್ಲ ಒಂದು ಸ್ಟೇಟ್ಮೆಂಟ್ ಇದೆ, ಅದಕ್ಕೆ ಸೂಟಬಲ್ ಆಗಲ್ಲ ಅಂತ ನಂಗೆ ಅನ್ಸುತ್ತೆ. ಇದನ್ನ ಬೇರೆ ಥರ ತಿಳ್ಕೊಬೋದು.
ಈ ಮನೆಯಲ್ಲಿ ಮೆಚ್ಚಿಸ್ಬೇಕು?
ಆ್ಯಂಡ್ ಇಲ್ಲಿ ಸುದೀಪ್ ಅಣ್ಣ ಕೇಳಿರೋದು ಈ ಮನೇಲಿ ಯಾರನ್ನ ಮೆಚ್ಚಿಸ್ಬೇಕು ಅಂತ. ಈ ಇದಕ್ಕೆ ಯಾರು ಕೂಡ ಮೆಚ್ಚಿಸ್ಬೇಕು ಅಂತ ಹೇಳಲ್ಲ, ಯಾಕಂದರೆ ಇಂಡಿವಿಜುವಲ್ ಗೇಮ್ ಬಂದಿರೋದ್ರಿಂದ ಮೆಚ್ಚೋ ಆಟ ಅಂತ ಅವಶ್ಯಕತೆ ಇಲ್ಲ. ಇಲ್ಲಿ ಇಂಡಿವಿಜುವಲ್ ಆಗಿ ಆಡಬೇಕು ಆ್ಯಂಡ್ ಬೇರೆ ಬಗ್ಗೆ ತಯಾರಿಸ್ಕೊಳ್ಳೋ ಕೂಡ ಅವಶ್ಯಕತೆ ಇರೋದಿಲ್ಲ. ಆ್ಯಂಡ್ ನಾನಿಲ್ಲಿ ಒಂದು ಸ್ವಲ್ಪ ಶಾಕ್ ಆಯ್ತು ನನಗೆ ಮಂಜಣ್ಣನ ಆನ್ಸರ್ ಕೇಳಿ.
ಮೆಚ್ಚೋದು ನೀವು. ಸರ್, ಇಲ್ಲ ಸರ್.
ಮಂಜು ಅವರೇ,
ಗೌತಮಿ ಅಣ್ಣ.
ಗೌತಮ್ ಹೆಸರಿಗೆ ಹೇಳಿದ್ರು, ಆ್ಯಕ್ಚುಲಿ ಗೌತಮಿಗೆ ಶಾಕ್ ಆಗ್ತದೆ.
ನೀ ಮೆಚ್ಚಿ ಗೌತಮಿನ.
ಚೆನ್ನಾಗಿದೆ ರಿಯಾಕ್ಷನ್, ತುಂಬ ಚೆನ್ನಾಗಿದೆ ಸುದೀಪ್ ಅಣ್ಣಂದು.
ಅಲ್ಲಣ್ಣ, ನಾ ಏನು ಮೆಚ್ಚಿಸ್ಬೇಕು?
ಅಲ್ಲ
ಆ ಕಣ್ಣು ಮಂಜಣ್ಣದು <laughs> ಒಳ್ಳೆ ರಿಯಾಕ್ಷನ್ ಕೊಡ್ತಿದೆ, ಮಸ್ತ್ ಗುರು ಇದು ರಿಯಾಕ್ಷನ್.
ಪಲ್ಲ ಬೇಡ, ಮೆಚ್ಚಿ ಮೆಚ್ಚಿ.
ನಾನೇನು ಮೆಚ್ಚಿಸೋ ಪ್ರಯತ್ನ ಏನಕ್ಕೆ? ಗೌತಮಿನ
ಹೌದು, ಈಗ ಮಂಜಣ್ಣ ಯಾಕೆ ಈ ಮಾತು ಹೇಳಿದಾರೆ ಅಂತ ಗೊತ್ತಿಲ್ಲ. ಅಂದರೆ ಮೇ ಬಿ ನಾವು ನೋಡಿದ್ವಲ್ಲ ಟಾಸ್ಕಲ್ಲಿ ಇದೆಲ್ಲ ಆದಾಗ ಕೆಲವೊಂದು ಡಿಸಿಷನ್ ತಗೊಂಡಾಗ ಗೌತಮ್ ಅವರು ಸ್ವಲ್ಪ ರಿಯಾಕ್ಟ್ ಮಾಡಿದ್ ನೋಡಿದ್ವಿ, ತಪ್ಪು ಮಾಡಿದ್ದಾರೆ ಹಾಗೆ ಹೀಗೆ ಅಂತ. ಸೊ ಅದೆಲ್ಲನೂ ಇಟ್ಕೊಂಡು ಸ್ವಲ್ಪ ಮೆಚ್ಚು ಆಟಗಳನ್ನ ಆಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಮೆಚ್ಚು ಆಟ ಅಂತ ಬಂದಾಗ ಬೇರೆ ಥರ ಕಾಣಿಸ್ಕೋಬೋದು. ಬಟ್ ಗೊಂಬೆ ಕುಣಿಸುವಂಥ ಗೊಂಬೆ ಅಂದರೆ ಗೊಂಬೆ ಏನು ಮಾಡುತ್ತೆ, ನಾವು ಏನು ಮಾಡಿದ್ರೆ ಅದು ಮಾಡಿಸ್ಕೊಳ್ಳುತ್ತೆ ಪಾಪ. ಅಂದರೆ ಮೀನ್ಸ್ ಅಂದರೆ ಆಟ ಆಡಿದ್ರೆ ಆಟ ಆಡ್ಸಿದ್ರೆ ಆಟ ಆಡುತ್ತೆ. ಸೊ ಆ ರೀತಿ ಓಕೆನಾ. ಇಲ್ಲಿ ನಮ್ಮ ಮಂಜಣ್ಣ ಏನಿದ್ದಾರೆ, ಸೊ ಅವರು ಆ ಥರ ಇಲ್ಲ, ಬಟ್ ಈ ಥರ ಒಪ್ಕೋಬೋದೇನೋ ಮೆಚ್ಚೋ ಆಟಗಳು ಆಡ್ತಾರೆ ಅಂತ.
ಮೆಚ್ಚಿಸುವಂತ ಪ್ರಯತ್ನ ಮಾಡ್ತಿದ್ರೆ ದಯವಿಟ್ಟು ಮಾಡಬೇಡಿ.
ಆ್ಯಂಡ್ ಗೌತಮಿರು ಕೂಡ ಅಷ್ಟೇ, ನಂಗೆ ಇವರಿಬ್ಬರು ಫ್ರೆಂಡ್ಶಿಪ್ ತುಂಬ ಇಷ್ಟ ಆಗುತ್ತೆ ಗುರು. ಆ್ಯಕ್ಚುಲಿ ಸ್ವಲ್ಪ ಜೆನ್ಯೂನ್ ಅಂತ ಅನ್ಸುತ್ತೆ. ಸೊ ಹಾಗಾಗಿ
Super Sunday with Badshah Sudeepa.
ಚೆನ್ನಾಗಿದೆ ಗುರು, ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ನೋಡ ಏನೇನು ಮಾಡ್ತಾರೆ ಏನು ಕತೆ ಅಂತ. ಒಟ್ಟಿನಲ್ಲಿ ಮಂಜಣ್ಣ ಗೌತಮಿ ಕುಣಿಸುವಂಥ ಗೊಂಬೆಯಾಗಂತೂ ದೇವರಣೆ ಇಲ್ಲ. ಬಟ್ ಏನಾಗ್ತದೆ ಅಂದರೆ ಎಲ್ಲೋ ಒಂದು ಕಡೆ ಆ ಫ್ರೆಂಡ್ಶಿಪ್ಗಳಿಗೆ ಅದನ್ನು ಉಳಿಸ್ಕೋಬೇಕು ಅಂತ ಕೆಲವೊಂದು ಕಡೆ ಕಾಂಪ್ರಮೈಸ್ ಆಗ್ತಿದ್ದಾರೆ, ಆಗ್ತಾರೆ, ಅದು ಯಾರ್ಯಾದರೂ ಆಗ್ತಾರೆ. ಸೊ ಅದೆಲ್ಲ ತಪ್ಪು ಅಂತ ನಾನು ಹೇಳಲ್ಲ. ನಿಮ್ಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. I P L action ಇದೆ, ಜಿಯೋ ಸಿನಿಮಾ ಬೇರೆ ಬರ್ತಿಲ್ಲ, ವೇಟ್ ಮಾಡಬೇಕು, ನೋಡುವ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.